ಪ್ರತಿ 3 ವರ್ಷಗಳಿಗೊಮ್ಮೆ ಗದಗ ಜಿಲ್ಲೆಯ ಶಿರಹಟ್ಟಿ ಪಟ್ಟಣದ ಗ್ರಾಮದೇವತೆ ದ್ಯಾಮವ್ವ ದೇವಿಯ ಜಾತ್ರಾ ಮಹೋತ್ಸವ ಬರುವ 2024ರ ಜನವರಿ 23ರಿಂದ 25ರವರೆಗೆ ವಿಜೃಂಭಣೆಯಿಂದ ನಡೆಯಲಿದ್ದು, ಸದ್ಭಕ್ತರು ಸಹಕರಿಸಬೇಕು ಅಂತ ಜಾತ್ರಾ ಕಮಿಟಿಯ ಮುಖಂಡ ಎನ್ಆರ್ ಕುಲಕರ್ಣಿ ಹೇಳಿದರು. ಪಟ್ಟಣದ ದ್ಯಾಮವ್ವದೇವಿ ದೇವಸ್ಥಾನದಲ್ಲಿ ನಡೆದ ಭಕ್ತರ ಪೂರ್ವಭಾವಿ ಸಭೆಯಲ್ಲಿ ಪಾಲ್ಗೊಂಡು ಮಾತನಾಡಿದ ಅವರು, ಜನವರಿ 17ರಂದು ರಾತ್ರಿ 12:30 ಗಂಟೆಗೆ ಚೌತಮನಿಗೆ ದೇವಿಯನ್ನು ಕರೆದುಕೊಂಡು ಹೋಗೋದು, ಜನವರಿ 20ರಂದು ಪಟ್ಟಣದ ಎಲ್ಲ ದೇವರುಗಳಿಗೆ ಹುಡಿ ತುಂಬ ಕಾರ್ಯಕ್ರಮ ಹಾಗೂ 22ರಂದು ದೇವಿಗೆ ನೆದರು ಬರುವ ಕಾರ್ಯಕ್ರಮ ಜರುಗಲಿದೆ. 23ರಂದು ಮೊದಲನೆಯ ದಿನ ಹಾಗೂ ಎರಡನೇ ದಿನ ದೇವಿಯು ನಗರದ ತುಂಬೆಲ್ಲ ಗ್ರಾಮ ಸಂಚಾರ ಮಾಡಲಿದ್ದು, ಜನವರಿ 25ರಂದು ದೇವಿಯ ಮೆರವಣಿಗೆ ಹಾಗೂ ಉಡಿ ತುಂಬುವ ಕಾರ್ಯಕ್ರಮ ನಡೆಯುತ್ತದೆ. ಅಂದು ರಾತ್ರಿ ಕೆಲ ಧಾರ್ಮಿಕ ಕಾರ್ಯಕ್ರಮಗಳ ನಂತರ ಮಹಾ ಮಂಗಳಾರತಿ ನಡೆಯಲಿದೆ. ಪ್ರತಿ 3 ವರ್ಷಗಳಿಗೊಮ್ಮೆ ನಡೆಯಲಿರುವ ದ್ಯಾಮವ್ವದೇವಿ ಜಾತ್ರಾ ಮಹೋತ್ಸವಕ್ಕೆ ಅಗತ್ಯವಾದ ಎಲ್ಲ ಸಿದ್ಧತೆಗಳು ಸಾರ್ವಜನಿಕರ ಸಹಕಾರದೊಂದಿಗೆ ನಡೆಯಲಿದ್ದು, ಎಲ್ಲ ಭಕ್ತ ಸಹೋದರರ ಅಗತ್ಯವಿದೆ ಅಂತ ಭಕ್ತರಲ್ಲಿ ತಿಳಿಸಿದರು. ಈ ದ್ಯಾಮವ್ವದೇವಿ ಜಾತ್ರಾ ಮಹೋತ್ಸವಕ್ಕೆ ಶಿರಹಟ್ಟಿ ಪಟ್ಟಣವನ್ನ ತೋರಣಗಳಿಂದ ಸಿಂಗರಿಸಿ ತಮ್ಮ ತಮ್ಮ ಮನೆಯ ಅಂಗಳವನ್ನ ಸ್ವಚ್ಛವಾಗಿಡಬೇಕು. ಪಟ್ಟಣ ಪಂಚಾಯಿತಿ ಕಾರ್ಮಿಕರಿಗೆ ಸಾರ್ವಜನಿಕರು ಸಹಕರಿಸಿ ಪಟ್ಟಣವನ್ನ ಶುಚಿಯಾಗಿಟ್ಟುಕೊಳ್ಳಲು ಈ ಸಭೆಯಲ್ಲಿ ತಿಳಿಸಲಾಯಿತು. ಈ ಸಂದರ್ಭದಲ್ಲಿ ಪಟ್ಟಣ ಪಂಚಾಯತ್ ಸದಸ್ಯರಾದ ಫಕೀರೇಶ ರಟ್ಟಿಹಳ್ಳಿ, ಹೊನ್ನಪ್ಪ ಶಿರಹಟ್ಟಿ, ಮಂಜುನಾಥ ಗಂಟೆ, ಸುರೇಶ್ ವರವಿ, ಬಸವಣ್ಣಪ್ಪ ತುಳಿ, ಚಂದ್ರಕಾಂತ ನೂರ್ಶೆಟ್ರೆ, ರಂಗಪ್ಪ ಗುಡಿಮನಿ, ಉಡ್ಚಪ್ಪ ನೀಲಣ್ಣನವರ್, ಬಸವರಾಜ ಹೊಸೂರ, ಅಜ್ಜು ಪಾಟೀಲ, ಉಮೇಶ್ ಗಾಣಿಗೇರ, ಸುರೇಶ್ ವರವಿ, ಯಲ್ಲಪ್ಪ ಇಂಗಳಗಿ, ಬಸವರಾಜ್ ಚಿಕ್ಕತೋಟದ, HM Devagiri, MK Lamani, Suresh Kappatavanavar, Basavaraj Borashettar, MC Hiremath, Chandrakanta Akki, Basavaraj Vadavi, Akbarasabi Yadgiri, Iranna Manakavada, Channaveerappa Kalyani, Suresh Varavi, Muttu Badigera ಸೇರಿದಂತೆ ಇನ್ನೂ ಅನೇಕರು ಉಪಸ್ಥಿತರಿದ್ದರು. Veeresh Guggiri, NKS TV4, Gadag.